ಬರ್ರಿ ಎಲ್ರು ಬರ್ರಿ ಸರ್, ಬರ್ರಿ ಬರ್ರಿ ಗೊತ್ತಾ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು Ilkal cooperative bank limited, Ilkal taluk, Bagalkot ಜಿಲ್ಲೆ ಇದರ ಆಡಳಿತ ಮಂಡಳಿ ಚುನಾವಣೆಯ ಮತದಾನವಾಗಿತ್ತು. ಇಲ್ಲಿವರೆಗೆ ಅದರ ಮತದಾನ ಎಣಿಕೆಯಾಗಿ ಈಗ ಜನರಲ್ ಕೆಟಗರಿ, ಸಾಮಾನ್ಯ ಕೆಟಗರಿಯನ್ನು ಅನೌನ್ಸ್ ಮಾಡ್ತಾ ಇದೀವಿ. ಅವರ ಪಡೆದ ಅಭ್ಯರ್ಥಿಗಳು ಪಡೆದ ಮತಗಳು, ಪಡೆದ ಮತಗಳು ಹೇಳ್ತೀವಿ, ಆಮೇಲೆ ಅದರ ರಿಸಲ್ಟ್ ಹೇಳ್ತೀವಿ. ಅಕ್ಕಿ ಚರ್ಲಿಂಗಪ್ಪ 4162, ಅಗ್ನಿ ಮಲ್ಲಿಕಾರ್ಜುನ ರಾಜಪ್ಪ 4717, ಅರಸಿದ್ದಿ ಲಕ್ಷ್ಮಣ ಭೋಜಪ್ಪ 3715, ಸಾರಿ 13, ಅಂಗಡಿ ಗುರುಮಾಂತೇಶಪ್ಪ ಕೊಟ್ರಪ್ಪ 1452, ಅಂಗಡಿ ಮಹಾಂತಪ್ಪ ಶಿವಲಿಂಗಪ್ಪ 4682, ಕಕ್ಕಸಿಗೇರಿ ವೀರೇಶ್ ಮಲ್ಕಾಜಪ್ಪ 777, ಕಿಡದೂರು ಕಿರಣ್ ಕುಮಾರ್ ಹನುಮಂತಪ್ಪ 922, ಕುಂದ್ರಿಗಿ ಈರಯ್ಯ ಗುರಯ್ಯ 1764, ಕೂಡಲಿಗಿಮಠ್ ಬಸಯ್ಯ ಶಂಕರಯ್ಯ 802, ಕೋರಿ ಮಲ್ಲಿಕಾರ್ಜುನ ಬಸಪ್ಪ 418, ಕಂಪ್ಲಿ ಮಹಾಂತೇಶ್ ಬಸವರಾಜ್ 3884, ಗಿರಡ್ಡಿ ವಿಜಯ್ ಭೀಮಪ್ಪ 4704, ಗುರಂ ಲಕ್ಷ್ಮಯ್ಯ ನಾಗಪ್ಪ 6134, ಗೌಡರ್ ಮನೋಹರಗೌಡ ಶಂಕರಗೌಡ 422, ಶೆಟ್ಟೇರ್ ಮಹಾಂತೇಶ್ ಚಂದ್ರಶೇಖರ್ 3361, ಚಟ್ಟಿ ಲಕ್ಷ್ಮೀಕಾಂತ್ ಮುತ್ತಣ್ಣ 1108, ಜಾಲಿಯಾಳ್ ಬಸವರಾಜ್ ಶಿವಪ್ಪ 1371, ತಾಳಿಕೋಟಿ ಬಸವರಾಜ್ ಶಿವಲಿಂಗಪ್ಪ 4105. ಇನ್ನೂ ಇದೆ, ಇನ್ನೂ ಇದೆ, ವೇಟ್ ಮಾಡಿ.
ಕ್ರಮ ಸಂಖ್ಯೆ 19.
ಕ್ರಮ ಸಂಖ್ಯೆ 19 ನಾಗಲೋಟಿ ಸುಗುರೇಶ್ ಹಿರಣ್ಯಪ್ಪ 3760, ನಾಡಗೌಡ ಮಹಾಂತೇಶ್ ಭರತಗೌಡ 755, ಪಾಟೀಲ್ ಬಸನಗೌಡ ಮಲ್ಲಿಕಾರ್ಜುನಗೌಡ 1807, ಪಾಟೀಲ್ ಮಹಾಂತೇಶ್ ರುದ್ರಗೌಡ 2112, ಪಾಟೀಲ್ ವಿಶ್ವನಾಥ್ ವೀರಭದ್ರಗೌಡ 571, ಬಿಜ್ಜಲ್ ಅಮೃತ್ ಅರುಣ 2970, ಗೋರಾ ಗೌತಮ್ ಮಾಂಗಿಲಾಲ್ 6236, ಮಣ್ಯಾಳ್ ಮೊಹಮ್ಮದ್ ರಫೀಕ್ ಸೈದಿನ್ ಸಾಬ 1016, ಮೇಟಿ ಶ್ರೀನಿವಾಸ್ ಬಸವರಾಜ್ 411, ಮಂಗಳೂರು ಅರವಿಂದ್ ಬಸಪ್ಪ 5506, ಶೆಟ್ಟಾರ್ ಮಂಜುನಾಥ್ ಮಹಾಂತಪ್ಪ 4443, ಸಪ್ಪರ್ ಸತೀಶ್ ಶಿವಕುಮಾರಪ್ಪ 4557. ಈ ಜನರಲ್ ಕೆಟಗರಿ ಆಯ್ತು.
ಒಂದ್ ನಿಮಿಷ, ಈಗ ಪಡೆದ ಮತಗಳಾಯ್ತು. ಈಗ ಆಯ್ಕೆಯಾದ ಸಾಮಾನ್ಯ ಕ್ಷೇತ್ರದ 11 ಕ್ಷೇತ್ರಗಳ ಅನೌನ್ಸ್ ಆಗುತ್ತೆ.
11 ಜನ ಬೇಕಾಗಿರ್ತಿದ್ರು. ಸಾಮಾನ್ಯ ಕ್ಷೇತ್ರ 11 ಜನ ಕ್ಷೇತ್ರ 11 ಜನ ಸದಸ್ಯರು. ಅದರಲ್ಲಿ ಅತಿ ಹೆಚ್ಚು ಮತಗಳನ್ನು ಪಡೆದಂದ್ರೆ ಹೇಳ್ಕೊಂಡ್ ಬರ್ತೀನಿ ನಾನು. ಬೋರಾ ಗೌತಮ್ ಮಾಂಗಿಲಾಲ್ 6236, ಗುರಂ ಲಕ್ಷ್ಮಯ್ಯ ನಾಗಪ್ಪ 6134, ಮಂಗಳೂರು ಅರವಿಂದ್ ಬಸಪ್ಪ 5506, ಅಗ್ನಿ ಮಲ್ಲಿಕಾರ್ಜುನ ರಾಚಪ್ಪ 4717, ಗಿರಡ್ಡಿ ವಿಜಯ್ ಭೀಮಪ್ಪ 4704, ಅಂಗಡಿ ಮಹಾಂತಪ್ಪ ಶಿವಲಿಂಗಪ್ಪ 4687, ಸಪ್ರ ಸತೀಶ್ ಶಿವಕುಮಾರಪ್ಪ 4557, ಶೆಟ್ಟರ್ ಮಂಜುನಾಥ್ ಮಹಾಂತಪ್ಪ 4443, ಅಕ್ಕಿ ಚರ್ಲಿಂಗಪ್ಪ ಒತ್ತಿನ ಬ್ರಾಕೆಟ್ ಮುತ್ತುರಾಜ್ ಕೊಟ್ರಪ್ಪ 4162, ತಾಳಿಕೋಟಿ ಬಸವರಾಜ್ ಶಿವಲಿಂಗಪ್ಪ 4105, ಕಂಪ್ಲಿ ಮಹಾಂತೇಶ್ ಬಸವರಾಜ್ 3800. 11 ಜನ ಸಾಮಾನ್ಯ ಕ್ಷೇತ್ರದಿಂದ ಆಯ್ಕೆಯಾದವರು. ಈಗ ಮುಂದಿನ ಕ್ಷೇತ್ರ ಹಿಂದುಳಿದ ವರ್ಗ ಅ ಕ್ಷೇತ್ರದಿಂದ ಪಡೆದ ಮತಗಳು: ಎ ಕೋಟೆ ಚಂದ್ರಶೇಖರ್ ದತ್ತಾತ್ರೇಯ 3853, ಕಾಳಿಗೆ ಪಂಪಣ್ಣ ಬಸವರಾಜ್ 3639, ಚುಂಚಾ ಹನುಮಂತ ಈಶಪ್ಪ 3187, ಪಿಲ್ವಿನಾಳ್ ಸಿದ್ದಪ್ಪ ನಿಂಗಪ್ಪ 443. ಇದರೊಳಗ ವಿಜೇತರು ಕಾಳಿಗೆ ಪಂಪಣ್ಣ ಬಸವರಾಜ್ 3639. ಈಗ ಬ ಕ್ಷೇತ್ರದಿಂದ ಪಡೆದ ಮತಗಳು: ಬ ಕ್ಷೇತ್ರದಿಂದ ಗಾಜಿ ಲಕ್ಷ್ಮೀಬಾಯಿ ಬಸವರಾಜ್ 965, ಪಾಟೀಲ್ ಮಲ್ಲಿಕಾರ್ಜುನ್ ಸಂಗನಗೌಡ 5511, ಮಠ ಮಹಾಂತೇಶ್ ವೀರಭದ್ರಯ್ಯ 3388. ಇದರಲ್ಲಿ ವಿಜೇತರು ಪಾಟೀಲ್ ಮಲ್ಲಿಕಾರ್ಜುನ್ ಸಂಗನಗೌಡ 5511 ಮತಗಳನ್ನು ಪಡೆದ ವಿಜೇತರಾಗಿದ್ದಾರೆ. ಇನ್ನು ಮುಂದಿನ ಕ್ಷೇತ್ರ ಮಹಿಳಾ ಕ್ಷೇತ್ರದಿಂದ ಪ್ರಥಮವಾಗಿ ಅಕ್ಕಿ ಅರುಣ ಕೊಟ್ಟೂರು ಬಸಪ್ಪ ಪಡೆದ ಮತಗಳು 5343, ಅರಳಿಕಟ್ಟಿ ವೀಣಾ ಪ್ರಶಾಂತ್ 3245, ಕರ್ಲಿ ಬಸಮ್ಮ ಚನ್ನಪ್ಪ 480, ಮೇರ್ನಾಳ್ ಬಸವರಾಜರಿ ಆದಪ್ಪ 1103, ಸಪ್ಪಂಡಿ ಪುಷ್ಪ ಪಂಪಣ್ಣ 3141, ಹೆರೂರು ಲತಾ ಚಂದ್ರಹಾಸ 4716. ಇದರಲ್ಲಿ ವಿಜೇತರು ಅಕ್ಕಿ ಅರುಣ ಕೊಟ್ಟೂರು ಬಸಪ್ಪ, ಮತಗಳು 5343. ಎರಡನೇದಾಗಿ ಹೆರೂರು ಲತಾ ಚಂದ್ರಹಾಸ್ 4716.
ಇನ್ನು ಕೊನೆಯ ಕ್ಷೇತ್ರ ಪರಿಶಿಷ್ಟ ಜಾತಿಯಿಂದ, ಇದರಲ್ಲಿ ಪಡೆದ ಮತಗಳು ಚಲವಾದಿ ಬೋಡಪ್ಪ ಬಸಪ್ಪ 505, ಬಿಸಲ್ದಿನ್ನಿ ಪರಸಪ್ಪ ಹನುಮಂತಪ್ಪ 3778, ವಡ್ಡರ್ ಪುಂಡ್ಲಿಕ್ ವಿಠಲ್ 153, ಹಾವರ್ಗಿ ಭೀಮಪ್ಪ ಫಕೀರಪ್ಪ 145, ಹುಲಿಗೇರಿ ಪ್ರವೀಣ್ ಹನುಮಂತಪ್ಪ 3899, ಹೊಸಮನಿ ಶ್ರೀಕಾಂತ್ ದೇವಪ್ಪ 1425. ಇದರಲ್ಲಿ ವಿಜೇತರು ಹುಲಿಗೇರಿ ಪ್ರವೀಣ್ ಹನುಮಂತಪ್ಪ.